ವಸುತೆ ಮಾನವ ಮೀರಿದೆ ನಾಟ್ಯದಲ್ಲಿ, ಮೀರಿದೆ ನಾಟ್ಯದಲ್ಲಿ. ಹಾರುತುರಾರು ಸಮಾನಗಳ ಸಾರುವುದು ಮೌನದಲ್ಲಿ.
ಎಲ್ಲ ಹುಡುಗ, ಅಬ್ಬ ನಿನ್ನ ಧೈರ್ಯವೇ.
ಪ್ರಭು, ಏನಾಯ್ತು?
ಮಗಳಿಗಾಗಿ ನಾಟ್ಯ ಸ್ಪರ್ಧೆಯನ್ನ ಇರಿಸಿದವ ನಾನು.
ಹ್ಮ್
ಒಮ್ಮೆಲೆ ಪ್ರವೇಶ ಮಾಡಿದೆಯಲ್ಲ, ಎಲ್ಲಿಗೆ ಬರಬೇಕು ಬರಬಾರದು ಎನ್ನುವ ಕಲ್ಪನೆ ನಿನಗಿಲ್ಲವ ಕೇಳ್ತೇನೆ.
ಹಾ ಹ್ಮ್ ತೊಂದರೆ ಆಯ್ತಾ?
ನೀನು ಬರಲೇಬೇಕು ಎನ್ನುವ ಹಾಗೆ ನಿನಗೆ ಕರೆ ಕೊಟ್ಟವ ನಾನಲ್ಲ, ಆದರೂ ಕೂಡ ಬಂದಿದ್ದೀಯ.
ಹಾ ಅಲ್ಲ. ಹ್ಮ್
ಒಂದು ನಾಡಿನ ದೊರೆ ನಾನು.
ಹ್ಮ್
ನಿನ್ನ ಕಣ್ಣೆದುರಿನಲ್ಲೇ ಕುಳಿತುಕೊಂಡಿರುವಾಗ ನಮಸ್ಕಾರ ಕೊಡಬೇಕೆನ್ನುವ ಸಾಮಾನ್ಯ ಜ್ಞಾನವಿಲ್ವ?
ಹ್ಮ್ ನಮಸ್ಕಾರ ನಿಮಗೆ ಸಿಗಲಿಲ್ಲ ಪ್ರಭು.
ಎಲ್ಲಿ ಸಿಕ್ಕಿದೆ?
ದೊರೆಗಳೇ, ನಾನು ಅಂತಲ್ಲ, ಪ್ರತಿಯೊಬ್ಬ ಕಲಾವಿದನು ರಂಗಕ್ಕೆ ಬಂದಂತಹ ಕಾಲಕ್ಕೆ ಸಭಾವಂದನೆಯೋ ಎನ್ನುವ ಹಾಗೆ, ಸರ್ವಭ್ಯೋ ನಮಃ ಎನ್ನುವ ಹಾಗೆ ಶಾಸ್ತ್ರದ ಪ್ರಕಾರವಾಗಿ ನಮಸ್ಕರಿಸುವ ಒಂದು ಕ್ರಮ ಉಂಟು.
ಹ್ಮ್ ಹ ಹ್ಮ್ ಹ ಹ್ಮ್ ಹ್ಮ್ ಹ
ಆ ನೆಲೆಯಲ್ಲಿ ನಾನು ಹಾಗೇ ನಮಸ್ಕಾರ ಕೊಟ್ಟೆ. ನಾನು ಎಣಿಸಿದ್ದು ಹೇಗೆ ಗೊತ್ತಾ?
ಹ್ಮ್ ಹೇಗೆ?
ನಾನು ಕೊಟ್ಟಂತ ನಮಸ್ಕಾರ ಎಲ್ಲವರಿಗೂ ಸಿಕ್ಕಿತು ಎನ್ನುವ ಹಾಗೆ ಆ ಎಲ್ಲ ನಮಸ್ಕಾರದ ಜೊತೆಯಲ್ಲಿ ನಿಮಗೂ ಸಿಕ್ಕಿತು ಅಂತ ಭಾವಿಸಿಕೊಂಡಿದ್ದೇನೆ.
ಹ್ಮ್ ಹ ಹ
ನಿಮಗೆ ಪ್ರತ್ಯೇಕವಾಗಿ ಕೊಡಬೇಕು ಎಂಬ ಕಲ್ಪನೆ ನನಗಿಲ್ಲ ಪ್ರಭು.
ನನ್ನದು ಹೇಗೆ ಗೊತ್ತುಂಟ?
ಹೇಗೆ?
ಇದು ನಿಮಗೆ ಅಂತ ಕೊಟ್ಟರೆ ಮಾತ್ರ ಅದನ್ನು ಸ್ವೀಕರಿಸುವವ, ಇನ್ನೊಬ್ರಿಗೆ ಕೊಟ್ಟಿದ್ದು ನಾನು ಬಯಸುವುದಿಲ್ಲ.
ನೀವು ಎಲ್ಲರ ಮುಂದೆ ಕೊಟ್ಟು ತಕೊಳ್ಳುವುದಿಲ್ಲ ಅಂತ ನನಗೇನು ಗೊತ್ತುಂಟು?
ಹಾಗಾದ್ರೆ ಹಿಂದ್ಗಡೆ ಕೊಡ್ಬೋದಿತ್ತಲ್ಲ,
ನೋಡು, ಕತ್ತಲೆಯ ಬೆಳಕು ಅಂತ ನೀವೇ ಅನುಕೂಲವೇ ತೋರಿಸಿ, ನೀವೇ ಆಯ್ಕೆ ಮಾಡಿಕೊಳ್ಬೇಕು.
ಆಯ್ಕೆ ಮಾಡಿಕೊ.
ಬೇಕಾದ ಬೇಕಾದ ನಿಮ್ಗಲ್ವಾ?
ಇಲ್ಲ, ಹೌದು, ಇಲ್ಲಿವರೆಗೆ ನನ್ನ ಮಗಳು ಗುರುಮಠದಲ್ಲಿದ್ದವಳು ಈಗ ಅರಮನೆಗೆ ಬಂದಿದ್ದಾಳೆ.
ಹ್ಮ್ ಹ್ಮ್ ಹಾ
ಒಂದು ನಾಲ್ಕು ಜನರಿಗೆ ಪ್ರಚಾರ ಆಗಬೇಕು ಎನ್ನುವ ಕಾರಣದಿಂದ ಈ ನಾಟ್ಯನ್ನ ಇರಿಸಿದವ ನಾನು.
ಹ್ಮ್ ಹಾ ಹ್ಮ್
ನನ್ನ ಮಗಳನ್ನ ಸೋಲಿಸಿದೆಯಲ್ಲ, ನೀನೊಬ್ಬ ಬುದ್ಧಿವಂತನೇ ಹೌದು ಅಂತಾದ್ರೆ ಒಂದು ಕೆಲಸ ಮಾಡಬೇಕಿತ್ತು.
ಹಾ ಆದ್ರೆ ಏನು?
ನಾಟ್ಯ ಮಾಡುತ್ತಿರುವಾಗ ಸೋತ ಹಾಗೆ ಸ್ವಲ್ಪ ಅಭಿನಯಿಸಿದ್ರೆ ನೀನು ಹೋಗುವಾಗ ನಿನಗೆಷ್ಟು ಬೇಕು ಅಷ್ಟನ್ನ ಕೊಟ್ಟು ಕಳುಹಿಸ್ತಾ ಇದ್ದೆ.
ಹ್ಮ್ ಅಯ್ಯಯ್ಯೋ. ಹಾ ಓ,
ಮಗಳು ಸೋತ ಕಾರಣ ಅವಮಾನ ಆಗಿದೆ. ಯಾಕೆ ಹೀಗೆ ಮಾಡಿದೆ?
ಸಿಟ್ಟು ಬಂತ ಪ್ರಭು.
ಹ್ಮ್
ಅಚ್ಚರಿಯ ನಡೆಯತಕ್ಕೆ, ಅಚ್ಚರಿಯ ನಡೆಯತಕ್ಕೆ, ಕೃಪನೆ ನೀ ಮೆಚ್ಚಿದರೆ ಸಾಕು ಮನಕ್ಕೆ, ಕೃಪನೆ ನೀ ಮೆಚ್ಚಿದರೆ ಸಾಕು ಮನಕ್ಕೆ, ಮೆಚ್ಚಿದರೆ ಸೋಲಗತಿಗೆ, ಮೆಚ್ಚಿದರೆ ಸೋಲಗತಿಗೆ, ಸ್ಪರ್ಧೆಯ ಹುಚ್ಚೇಕೆ ತವ ಜಾತೆಗೆ ದೊರೆಯೇ.
ಪ್ರಭು, ನಿಮ್ಮ ಮಗಳನ್ನ ಸೋಲಿಸಲೇಬೇಕು ಎಂಬ ಹುಚ್ಚು ಹವ್ಯಾಸ ನನ್ನದಲ್ಲ.
ಹ್ಮ್ ಮತ್ತೆ?
ನಾನು ಒಬ್ಬ ಪ್ರೇಕ್ಷಕನಾಗಿ ಸಭೆಯಲ್ಲಿ ಕುಳಿತು ನಿಮ್ಮ ಮಗಳು ಮಾಡುವಂತಹ ನಾಟ್ಯವನ್ನ ಕಾಣುತ್ತಾ ಇದ್ದೆ.
ಹ್ಮ್ ಹಾ
ಆ ಹೊತ್ತಿಗೆ ನಾನು ಎದ್ದು ವೇದಿಕೆ ಹತ್ತಬೇಕಾಯಿತು. ಯಾಕೆ ಗೊತ್ತಾ?
ನಾಟ್ಯವನ್ನು ಮಾಡುವಂತಹ ಕಾಲಕ್ಕೆ ನಿಮ್ಮ ಮಗಳು ತಪ್ಪುತ್ತಾ ಇದ್ಲು, ಹೆಜ್ಜೆಯಲ್ಲಿ ತಪ್ಪುತ್ತಾ ಇದ್ಲು, ಅಭಿನಯಿಸಲು ತಪ್ಪುತ್ತಾ ಇದ್ಲು.
ಹ ಹ್ಮ್ ಹ ಹ್ಮ್ ಹ
ರಾಜಕುಮಾರಿಯಾದಂತ ಅವಳು ಅವಳ ಬದುಕೆನ್ನುವುದು ಮತ್ತೊಬ್ಬರಿಗೆ ಆದರ್ಶವಾಗಿರಬೇಕು.
ಹ್ಮ್ ಹ
ಅವಳೇ ತಪ್ಪನ್ನು ಮಾಡ್ತಾಳೆ ಅಂತ ಆದ್ರೆ ನಾಳೆ ದಿವಸ ಮತ್ತೊಬ್ಬರು ಅದನ್ನೇ ಸರಿಯಂತೂ ಅನುಕರಣೆ ಮಾಡುವುದಿಲ್ವಾ, ಅನುಸರಣೆ ಮಾಡುವುದಿಲ್ವಾ?
ಹ್ಮ್ ಹ
ಹಾಗಾಗಿ ಅದೇ ಅಪಾಯ ಆಗಬಾರದು ಎಂಬ ಕಾರಣಕ್ಕೆ ಬೇಕಾಗಿ ಅವಳ ಜೊತೆಯಾಗಿ ಕುಣಿಯುವುದಕ್ಕೆ ಪ್ರಾರಂಭಿಸಿದ್ದು.
ಹ್ಮ್ ಹ್ಮ್
ಹಾಗಂತ ಜೊತೆಯಾಗಿ ಕುಣಿದ ತಪ್ಪು ಗೊತ್ತಾಗುವುದಿಲ್ವೇ?
ಹ
ಒಬ್ಬ ಕಲಾವಿದ ರಂಗದಲ್ಲಿ ಕುಣಿಯುವಂತಹ ಕಾಲಕ್ಕೆ ಅವ ತಪ್ಪು ಮಾಡ್ತಾನಂತ ಆದ್ರೆ ಸಾವಿರಾರು ಕಣ್ಣುಗಳು ಕಾಣುವಂತ ಹೊತ್ತಿಗೆ ಆ ತಪ್ಪುಗಳು ಎದ್ದು ಕಾಣುವುದು ಹೆಚ್ಚು.
ಹ್ಮ್ ಹ ಹ್ಮ್ ಹ
ಜೊತೆಯಾಗಿ ಕುಣಿದರೆ ಸಾಮಾನ್ಯವಾಗಿ ಕಾಣುವುದಿಲ್ಲ ಎಂಬಂತ ನನ್ನ ಅಭಿಪ್ರಾಯ. ಆ ನೆಲೆಯಲ್ಲಿ ನಾನು ಕುಣಿಯುವುದಕ್ಕೆ ಪ್ರಾರಂಭಿಸಿದ್ದು ಒಂದು.
ಹ್ಮ್ ಹ ಹ್ಮ್ ಹ ಹ್ಮ್
ಇನ್ನೊಂದು, ನೀವೇ ಹೇಳಿದ್ದೀರಿ ನನ್ನ ಮಗಳ ನಾಟ್ಯ ಸ್ಪರ್ಧೆ ಇದೆ, ಬರಬೇಕು ಎನ್ನುವ ಹಾಗೆ.
ಹ ಹೇಗೆ?
ಸ್ಪರ್ಧೆ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ಇಬ್ಬರಿದ್ದರೆ ಮಾತ್ರ ಸ್ಪರ್ಧೆ ಅಂತ ಕರೆಸಿಕೊಳ್ಳುವುದಕ್ಕೆ ಸಾಧ್ಯ.
ಹ್ಮ್ ಹ ಹ್ಮ್ ಹ
ಸ್ಪರ್ಧಿ ಪ್ರತಿಸ್ಪರ್ಧಿ ಇಬ್ಬರಿದ್ದರೆ ಮಾತ್ರ ಅದನ್ನು ಸ್ಪರ್ಧೆ ಅಂತ ಕರೆಯುವುದಕ್ಕೆ ಸಾಧ್ಯ.
ಹ್ಮ್ ಏನು?
ಒಬ್ಬರು ಕುಣಿಯೋದಕ್ಕೆ ಏನು ಹೆಸರು? ನಾಟ್ಯ ವೈಭವ, ನಾಟ್ಯ ಪ್ರದರ್ಶನ, ಮನೋರಂಜನಾ ಕಾರ್ಯಕ್ರಮ.
ಹ ಹ ನಾಟ್ಯ ವೈಭವ ಮುಂದೆ ಮಾಡಬೇಕಂತಿದ್ದಿತ್ತು, ಆದ್ರೆ ಪ್ರಥಮದಲ್ಲೇ ನೀನು ಬಂದು ತೆಗೆದಿಯಲ್ಲ, ಇನ್ನೆಂತ ಮಾಡೋದು?
ಹ್ಮ್ ನಾನ್ ತಗೊಂಡದಲ್ಲ, ಅವಳೇ ಅರ್ಧಂಬರ್ಧ ಕಲ್ತ್ಕೊಂಡು ಬಂದದ್ರಿಂದ ಹಾಗಾದದ್ದು.
ಹ್ಮ್ ಹ ಹ್ಮ್
ಪ್ರಭು, ನೀವೇ ಹೇಳ ಒಂದು ಮಾತನ್ನು ಹೇಳಿದ್ರಿ, ನನ್ನ ಮಗಳು ನಿನ್ನೆ ತಾನೇ ನಾಟ್ಯಾಭ್ಯಾಸ ಮಾಡಿ ಮನೆಗೆ ಬಂದವಳಿದ್ದಾಳೆ, ಅವಳನ್ನ ಪ್ರಚಾರ ಮಾಡಬೇಕೆಂಬ ಕಾರಣಕ್ಕಾಗಿ ನಾನು ಅವಳಿಗೆ ಈ ರೀತಿಯಾದ ವೇದಿಕೆಯನ್ನು ಕಲ್ಪಿಸಿದೆ ಅಂತ ಹೇಳಿದ್ರಿ.
ಹ ಹ್ಮ್ ಹ ಹ್ಮ್ ಹ್ಮ್
ಪ್ರಭು, ನಿಮ್ಮ ಮಗಳ ಭವಿಷ್ಯವನ್ನು ನೀವೇ ಕೊಲ್ಲುತ್ತಾ ಇದ್ರಿ ಅಂತ ಬೇಸರವಾಗುವುದು.
ಹೇಗೆ?
ಇಲ್ಲದೆ ಇದ್ರೆ ಈಗ ತಾನೇ ರಂಗಪ್ರವೇಶ ಮಾಡಿದ ಅವಳಿಗೆ ಅದ್ಭುತವಾದ ಪ್ರಚಾರ ಕೊಟ್ಟರೆ ಏನಾಗ್ತದೆ?
ಹ ಹ್ಮ್ ಹ
ಪ್ರಚಾರದ ಗುಂಗಿನಲ್ಲೇ ಇದ್ದಂತ ಅವಳು ತಾನು ಕಲಿಯಬೇಕಾದದ್ದನ್ನು ಕಲಿಯುವುದಿಲ್ಲ, ಅವಳ ಭವಿಷ್ಯ ಎನ್ನುವುದು ಅಲ್ಲಿಗೆ ಮೊಟಕುಗೊಳ್ಳುತ್ತದೆ.
ಹ್ಮ್ ಹ ಹ್ಮ್ ಹ
ಯಾಕೆಂದ್ರೆ ಒಂದು ಕ್ಷೇತ್ರಕ್ಕೆ ಅದರದ್ದೇ ಆದಂತಹ ನೀತಿ, ನಿಯಮ, ಪದ್ಧತಿ, ಶಾಸ್ತ್ರ ಅಂತ ಇರ್ತದೆ.
ಹ್ಮ್ ಹ್ಮ್ ಹ ಹ್ಮ್ ಹ ಹ್ಮ್ ಹ ಹ್ಮ್ ಹ ಹ್ಮ್
ಒಬ್ಬ ವ್ಯಕ್ತಿ ಸಾಧಿಸಬೇಕು, ಅದನ್ನು ಸಿದ್ಧಿಸಿಕೊಳ್ಳಬೇಕು, ಆಮೇಲೆ ಪ್ರಸಿದ್ಧಿಯನ್ನು ಪಡೆಯಬೇಕು. ಇದು ಲೋಕರೂಢಿ, ಇದು ಕ್ರಮವೂ ಹೌದು. ಸಾಧನೆಯಿಂದ ಸಿದ್ಧಿಸಿಕೊಂಡ ಎಂದಾದ್ರೆ ಅವನೊಬ್ಬ ಪ್ರಸಿದ್ಧಿಯನ್ನು ಪಡೆಯುವುದರಲ್ಲಿ ಅಪರಾಧವಲ್ಲ, ಅವನ ಕೀರ್ತಿಯ ಕಿರೀಟಕ್ಕೆ ಮತ್ತೊಂದು ಕರಿಯನ್ನು ಸೇರಿದ ಹಾಗಾಗ್ತದೆ.
ಹ ಹ್ಮ್ ಹ ಹ್ಮ್ ಹ ಹ್ಮ್
ಈಗ ಏನೂ ಸಾಧನೆ ಮಾಡದೆ ಪ್ರಚಾರ ಬಯಸಿದಂತಾದ್ರೆ ಆ ಪ್ರಚಾರ ಕಂಡಂತ ಜನರೆಲ್ಲ ಮುಗಿಬಿದ್ದು ಕಾರ್ಯಕ್ರಮ ನೋಡೋದಕ್ಕಾಗಿ ಬರ್ತಾರೆ, ಮುಂದಿನ ಸಾಲಿನಲ್ಲಿ ಕೂತ್ಕೊಳ್ತಾರೆ, ಏನೋ ವಿಶೇಷ ಇರಬಹುದು ಎನ್ನುವ ಹಾಗೆ.
ಹ ಹ್ಮ್ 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 ಹ್ಮ್
ಆವಾಗ ಅವಳು ಕುಣಿಯುವಂತಹ ಕಾಲಕ್ಕೆ ತಪ್ಪು ಒಪ್ಪುಗಳನ್ನು ಕಂಡಂತ ಅವ್ರು ಹೇಳುವುದೇನು ಗೊತ್ತಾ?
ಹ್ಮ್
ಪ್ರಚಾರ ಮಾತ್ರ ಅವನದ್ದು ಅದ್ಭುತ ಮಹಾರಾಯ, ಪ್ರಯತ್ನ ಮಾತ್ರ ಶೂನ್ಯ ಅಂತ ಹೇಳ್ತಾರೆ.
ಹ್ಮ್ ಹ ಹ್ಮ್ ಹ
ಆದ್ದರಿಂದ ರಾಜಕುಮಾರಿಯಾಗಿ ಅವಳ ಬದುಕು ಹಾಗಾಯಿತು ಅಂತ ಆದ್ರೆ ನಿಮಗೆ ಅಪಮಾನ ಎಂಬ ಕಾರಣಕ್ಕಾಗಿ ನಾನು ಕುಣಿಯುವುದಕ್ಕೆ ಪ್ರಾರಂಭಿಸಿದ್ದು ಒಂದು.
ಹ್ಮ್ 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 ಹ ಹ್ಮ್ ಹ್ಮ್ ಹೌದು.
ಮತ್ತೆ ಇನ್ನೊಂದು ಮಾತನ್ನು ನೀವು ಹೇಳಿದ್ರಿ, ನೀನು ನನ್ನ ಮಗಳ ಜೊತೆಯಲ್ಲಿ ಕುಣಿಯುವ ಕಾಲಕ್ಕೆ ಸೋತ ಹಾಗೆ ನಟಿಸಿದಿದ್ರೆ ಏನನ್ನಾದ್ರೂ ಕೊಡ್ತಾ ಇದ್ದೆ. ನನ್ನಿಂದ ಸಾಧ್ಯ ಇಲ್ಲ ಪ್ರಭು, ಯಾಕೆಂದ್ರೆ ನಾನು ಇಷ್ಟು ವರ್ಷ ಬದುಕಿದ್ದು ಹಾಗಲ್ಲ, ಇನ್ನು ಜೀವನ ಸಾಗಿಸುವುದು ಹಾಗಲ್ಲ.
ಹ ಹ್ಮ್ ಹ್ಮ್ ಹ
ಯಾಕೆಂದ್ರೆ ನಾನಾಗಿ ನಿಮ್ಮ ಹಣಕ್ಕೆ ಬಲಿಬಿದ್ದು ನನ್ನದಾದಂತಹ ಪ್ರತಿಭೆಯನ್ನ ಇಲ್ಲಿ ಸೋಲುವ ಮೂಲಕವಾಗಿ ಪ್ರಕಟಪಡಿಸಿದಂತ ಆದ್ರೆ ಏನಾಗ್ತದೆ?
ಹ್ಮ್ ಹ್ಮ್ ಹ
ಅದು ನಿಜವಾದ ಕಲಾವಿದನ ಲಕ್ಷಣ ಅಲ್ಲ.
ಹ್ಮ್
ನಿಜವಾದ ಕಲಾವಿದ ಏನು ಮಾಡಬೇಕು ಕೇಳಿ, ರಂಗಕ್ಕೆ ಬಂದಂತಹ ಕಾಲಕ್ಕೆ ತಾನು ಮಾಡುವಂತಹ ಕಾರ್ಯವನ್ನ ಪ್ರಾಮಾಣಿಕವಾಗಿ ಮಾಡಬೇಕು, ಭಗವಂತನ ಸೇವೆ ಎಂಬ ಹಾಗೆ ನಿಷ್ಠೆಯಿಂದ ಬದುಕಬೇಕು.
ಹ್ಮ್ ಹ ಹ್ಮ್
ಅದು ನಿಜವಾದ ಕಲಾವಿದನ ಲಕ್ಷಣ.
ಹ ಹ್ಮ್
ಮಾತ್ರ ಅಲ್ಲ, ವೇದಿಕೆಗೆ ಬಂದಂತಹ ಕಾರ್ಯಕ್ಕೆ ಯಾರ್ಯಾರು ಎಲ್ಲೆಲ್ಲಿ ಕೂತ್ಕೊಂಡಿದ್ದಾರೆ, ನಮಗೆ ಎಷ್ಟು ಕೊಡ್ತಾರೆ ಎನ್ನುವ ಹಾಗೆ ಯೋಚನೆ ಮಾಡಿ ಯಾವ ಕಲಾವಿದರು ದುಡಿಯೋದಕ್ಕೆ ಹೋಗಬಾರ್ದು.
ಹ ಹ್ಮ್ ಹ್ಮ್
ನಮ್ಮ ಕಲಾ ಪ್ರದರ್ಶನವನ್ನ ಕಂಡು ನೋಡುವವರು ನಮ್ಮನ್ನ ಚಪ್ಪಾಳೆಯ ಪ್ರೋತ್ಸಾಹ ಕೊಡ್ತಾರೆ ಅಂತ ಆದ್ರೆ ಅದೇ ನಮ್ಮ ಪಾಲಿಗೆ ಶ್ರೀರಕ್ಷೆ ಎಂಬ ಹಾಗೆ ಭಾವಿಸಿಕೊಳ್ಳಬೇಕು.
ಹಾ. ಹ್ಮ್.
ಎಲ್ಲಿಯಾದ್ರೂ ನೀವು ಕೊಡುವಂತ ಹಣಕ್ಕೆ ನಾನು ಬಲಿ ಬಿದ್ದು ಸೋತೆ ಅಂತ ಆದ್ರೆ ಏನಾಗ್ತದೆ?
ಹಾ. ಹ್ಮ್. ಏನಾಗ್ತದೆ?
ನನ್ನ ನಿಜವಾದ ಪ್ರತಿಭೆಯನ್ನು ನಾನು ಹಣಕ್ಕೆ ಮಾರಾಟ ಮಾಡಿಕೊಂಡ ಹಾಗಾಗ್ತದೆ ಪ್ರಭು.
ಹ್ಮ್.
ನನ್ನಿಂದ ಸಾಧ್ಯ ಇಲ್ಲ.
ಹ್ಮ್.
ನನ್ನ ಪ್ರತಿಭೆಯನ್ನು ಹಣಕ್ಕೆ ಮಾರಾಟ ಮಾಡಿಕೊಳ್ಳುವುದೊಂದೇ, ನಮ್ಮನ್ನ ಹೆತ್ತ ಅಮ್ಮನನ್ನ ಮತ್ತೊಬ್ಬರಿಗೆ ಮಾರಾಟ ಮಾಡುವುದು ಒಂದೇ, ನನ್ನಿಂದ ಸಾಧ್ಯ ಇಲ್ಲ.
ಹಾ. ಹ್ಮ್. ಹಾಗಲ್ಲದು.
ಹ್ಮ್
ಪ್ರತಿಭೆ ಎನ್ನುವಂಥ ಮೊಳಕೆಗೆ ಪ್ರೋತ್ಸಾಹ ಎನ್ನುವಂಥ ಹನಿ ಹನಿ ನೀರು ಕೊಟ್ಟಾಗ ಮಾತ್ರ ಮುಂದೆ ಅದು ಹೆಮ್ಮರವಾಗಿ ಬೆಳೆಯುವುದಕ್ಕೆ ಸಾಧ್ಯ ಉಂಟು.
ಹ್ಮ್ ಹ್ಮ್ ಹ್ಮ್
ಚಿಗುರನ್ನ ಚಿವುಟಿದ್ರೆ ಮರ ಆಗುದು ಹೇಗದು?
ಪ್ರತಿಭೆ ಎನ್ನುವಂತ ಮೊಳಕೆಗೆ ಹನಿ ಹನಿ ನೀರು ಕೊಡಬೇಕು ಸಹಜ.
ಹ್ಮ್.
ನೀವೇನ್ ಮಾಡ್ತಾ ಇದ್ರಿ ಗೊತ್ತಾ?
ಹಾ.
ಆ ಪ್ರತಿಭೆ ಎನ್ನುವಂತ ಮೊಳಕೆಗೆ ಹನಿ ಹನಿ ನೀರು ಕೊಡ್ತಾ ಇಲ್ಲ, ಹಂಡೆಗಟ್ಟಲೆ ನೀರು ಹಾಕ್ತಾ ಇದ್ದೀರಿ.
ಹ್ಮ್. ಮತ್ತೆ ಏನಾಗ್ತದೆ?
ಆ ಚಿಗುರು ಕೊಳೆತು ಹೋಗ್ತದೆ.
ಏಯ್!
ರಾಯನೆಂಬುದು ಮರೆತೆಯ, ರಾಯನೆಂಬುದು ಮರೆತೆಯ, ಎನ್ನುವುದರ ಬಾಯ ಬಿಚ್ಚುತ್ತ ನಿನ್ನ, ಎನ್ನುವುದರ ಬಾಯ ಬಿಚ್ಚುತ್ತ ನಿನ್ನ. ಸಾಯದಿರುವ ರಾಜ್ಯದಿ ತೊಲಗು ತೊಲಗು ತೊಲಗಿರುತ್ತ ನಾಯಕರು ನುಡಿದು ಬರತೆಯ.
ತೊಲಗು, ನಡೆ. ರಾಯನೆಂಬುದ ಮರೆತೆಯ.
ಇಲ್ಲ ಪ್ರಭು.
ಒಂದು ನಾಡಿನ ದೊರೆ ನಾನು, ಕಳಿಂಗದ ಸಾಮಾನ್ಯ ಒಬ್ಬ ಪ್ರಜೆ ನೀನು.
ಹಾ. ಹ್ಮ್
ಏನು ನೀನು ನನಗೆ ಬುದ್ಧಿ ಹೇಳುವುದು?
ಹಾಗಲ್ಲ ಪ್ರಭು.
ಹ್ಮ್.
ತಂದೆ ತಪ್ಪಿದ್ರೆ ಮಗನು ಹೇಳಬಹುದು, ಗುರು ತಪ್ಪಿದ್ರೆ ಶಿಷ್ಯನು ಹೇಳಬಹುದು, ದೊರೆ ತಪ್ಪಿದ್ರೆ ಈ ದೊರೆಯ ಜನರು ಹೇಳಬಹುದು ಅಂತ ಏನಾದ್ರು ಕೇಳಿದವನಿದ್ದೇನೆ.
ಹ. ಹ್ಮ್. ನಾನು ತಪ್ಪಿದ್ರೆ ಬಂದು ಹೇಳಿ ಹೋಗ್ತಾರೆ ನನಗೆ, ಅದೇ ತಕ್ಷಣ ಬರ್ತಾರೆ ಇದು ಸರಿಯಲ್ಲ ಅಂತ.
ಆ ಇವತ್ತು ತಪ್ಪಿದ್ರೆ ಇವತ್ತು ಹೇಳ್ಬೇಕು, ಒಂದ್ ತಿಂಗಳು ಬಿಟ್ಟು ಹೇಳಿದ್ರೆ ನೀವು ಸರಿ ಮಾಡ್ಕೊಳ್ತೀರಾ?
ನಾನು ತಪ್ಪೇ ಮಾಡುವವನಲ್ಲ.
ಅಯ್ಯಪ್ಪ, ಆ ಆ ಮಟ್ಟಿ ನೀವು ಒಂದ್ ತಪ್ಪು ಮಾಡುದಿಲ್ಲ ದಿವಸ.
ಹ್ಮ್. ಆ ಹ್ಮ್ ಹ್ಮ್ ಏಯ್, ಇಷ್ಟು ಮಾತಾಡ್ತೀಯ ಅಂತ ಆದ್ರೆ ನಿನ್ನನ್ನ ಸುಮ್ಮನೆ ಬಿಡ್ತಿ ಅಂತ ಭಾವಿಸಿಕೊಳ್ಳಬೇಡ.
ಹ್ಮ್ ಏನ್ ಮಾಡ್ತೀರಿ?
ಇಲ್ಲಿಯವರೆಗೆ ಕಳಿಂಗದ ಉತ್ಪನ್ನವನ್ನ ತಿಂದು ಬೆಳೆದವ ನೀನು, ಇನ್ನು ಮುಂದೆ ಮುಖ ತೋರಿಸ್ಲಿಕ್ಕಿಲ್ಲ ಪಾಪಿ.
ಹಾ ಪ್ರಭು,
ನೀನು ನಿನ್ನವರನ್ನ ಕರೆದುಕೊಂಡು ತೊಲಗು.
ದೊರೆ.
ರಾಜಾಜ್ಞೆ ಮೀರಿದ್ರೆ ಜಾಗ್ರತೆ ಜತನ ನೆನಪಿರ್ಲಿ. ನಡಿಯ,
ಆ ಆ ಆ
ತೊಲಗು, ನಡೆ.
ಆ.
ಮಗಳೇ, ಸೋತೆ ಎನ್ನುವ ಹಾಗೆ ಚಿಂತಿಸಬೇಡ.
ಅಪ್ಪ, ಗೆಲ್ತೇನೆ ನಿಮಗೆ ಭರವಸೆ ಇಟ್ಟುಕೊಂಡು ಇಲ್ಲಿವರೆಗಾಗಿ ಬಂದೆ, ಎಲ್ಲ ಹಾಳಾಗಿ ಹೋಯ್ತಲ್ಲಪ್ಪ.
ಹ್ಮ್. ಸೋಲೆ ಗೆಲುವಿನ ಸೋಪಾನ.
ಹ್ಮ್.
ಒಂದಲ್ಲ ಒಂದು ದಿವಸ ನೀನು ಗೆದ್ದೇ ಗೆಲುತ್ತಿ ಎನ್ನುವ ಭರವಸೆ ನನಗುಂಟು.
ಹಾ, ನಿಮ್ಮ ಮಗಳಪ್ಪ, ನಾನು ಮತ್ತಷ್ಟು ಸುಲಭದಲ್ಲಿ ಬಿಡ್ತೇನಾ?
ಹ್ಮ್.
ನೀವೇ ಪ್ರಾಯ ಕಾಲದಲ್ಲಿ ಆ ರೀತಿಯಾಗಿ ಕುಣಿದವರು, ಇನ್ನು ನಾನು ಬಿಡ್ತೇನಾ?
ಆದ್ರೆ ಒಂದು ವಿಚಾರ, ನನ್ನ ಹಳ್ಳೆಯ ಮುಳ್ಳು ಆ ನಿರಂಜನ, ಆತ ಬದುಕಿದ್ದೇ ಹೌದು ಅಂತಾದ್ರೆ ನನಗೆ ಕೇಡು ತಪ್ಪಿದ್ದಲ್ಲ.
ಏನಪ್ಪ ಇಷ್ಟೊತ್ತಿಗೆ ಯಾರಪ್ಪ ಅದು? ಓ ಆತ. ಹ್ಮ್.
ಮೊದಲು ಅವನಿಗೊಂದು ಸರಿಯಾದ ವ್ಯವಸ್ಥೆ ಮಾಡಬೇಕು.
ಮದ್ದ ಅರೇರಿ ಅವನಿಗೆ.
ಹೀಗೆ.